ನಿಮ್ಮ ಹತ್ರ Canara bank account ಇದೆಯಾ? ಹಾಗಿದ್ರೆ ಈ ವಿಡಿಯೋ ನೀವು ತಪ್ಪದೆ ನೋಡಲೇಬೇಕು. ಯಾರೆಲ್ಲ ಕೆನರಾ ಬ್ಯಾಂಕ್ನಲ್ಲಿ ಅಕೌಂಟ್ ಓಪನ್ ಮಾಡಿದಿರಲ್ಲ, ಅವರೆಲ್ಲರಿಗೂ ಅವ್ರ ಜೋಬಿಗೆ ಬೀಳ್ತದೆ ಕತ್ರಿ. ಏನಪ್ಪ ಹೀಗೆ ಹೇಳ್ತಾರಲ್ಲ ಅಂತ ಕನ್ಫ್ಯೂಸ್ ಆಗ್ತಿದೆಯಾ? ನಾನು ಹೇಳ್ತಿರೋ ನಿಜಾನೇ. ನಾವೆಲ್ಲರೂ ಅಕೌಂಟ್ನಲ್ಲಿ ದುಡ್ಡಿಡೋದು ಏನಕ್ಕೆ? ಸೇಫಾಗಿರುತ್ತೆ ಅಂತ ಅಲ್ವಾ? ಸ್ವತಃ ಬ್ಯಾಂಕ್ನವರೇ ನಮ್ಮ ಅಕೌಂಟಲ್ಲಿ ಕೂಡಿಟ್ಟಂಥ ಹಣವನ್ನು ಕಟ್ ಮಾಡ್ತಾ ಇದ್ದರೆ ನಮ್ಗೆ ತುಂಬ ಬೇಜಾರಾಗುತ್ತೆ ಅಲ್ವಾ? ಇನ್ನು ಮುಂದೆ ನಿಮ್ಮ ಅಕೌಂಟ್ನಲ್ಲೂ ಕೂಡ ಅಮೌಂಟ್ ಕಟ್ ಆಗುತ್ತೆ. ಇದು ಹೇಗೆ ಕಟ್ ಆಗುತ್ತೆ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Welcome to our channel Media in Kannada YouTube channel. ಈ ಕೆನರಾ ಬ್ಯಾಂಕ್ನವರು ಈ ವರ್ಷದಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಿಂದ ಅವರ ಎಲ್ಲ ಸರ್ವಿಸ್ ಚಾರ್ಜಸ್ನು ಕೂಡ ಜಾಸ್ತಿ ಮಾಡಿದ್ದಾರೆ ಅಂತ. ಇವರು ಮೊದಲೆಲ್ಲ ಕ್ಲಾಸಿಕ್ ಡೆಬಿಟ್ ಕಾರ್ಡ್ಗಳಿಗೆಲ್ಲ ನೂರ ಇಪ್ಪತ್ತೈದು ರೂಪಾಯಿ ಮತ್ತು ಪ್ಲಾಟಿನಮ್ ಡೆಬಿಟ್ ಕಾರ್ಡ್ಗೆಲ್ಲ ಇನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ರು. ವರ್ಷಕ್ಕೆ ಇವರು ಚಾರ್ಜ್ ಮಾಡ್ತಾ ಇದ್ದಿದ್ದು. ಅದ್ರ ಜೊತೆಗೆ ಜಿ ಎಸ್ ಟಿ ಕೂಡ ಆ್ಯಡ್ ಆಗ್ತಿತ್ತು. ಅದಲ್ಲದೆ ಅಕಸ್ಮಾತ್ ಏನಾದ್ರು ನಿಮ್ಮ ಹತ್ರ ಕಾರ್ಡ್ ಏನಾದ್ರು ಹಾಳಾಗಿದ್ದರೆ ಅದನ್ನು ರೀಪ್ಲೇಸ್ಮೆಂಟ್ ಕಾರ್ಡ್ ಮಾಡೋಕ್ಕೋಸ್ಕರ ಮತ್ತೆ ನೂರ ಐವತ್ತು ರೂಪಾಯಿ ಸರ್ವಿಸ್ ಚಾರ್ಜ್ ಮಾಡ್ತಾಯಿದ್ರು. ಮತ್ತು ಇನ್ನು ಡೆಬಿಟ್ ಕಾರ್ಡ್ಗಳನ್ನ ನಿಮಗೆ ಬೇಡ ಅಂತ ಅಂದರೆ ಅದನ್ನು ಬ್ಲಾಕ್ ಮಾಡಿಸ್ಬೇಕು ಅನ್ನೋದಾದರೆ ಅದಕ್ಕೆ ಬೇರೆ ಯಾವುದಕ್ಕೂ ಸರ್ವಿಸ್ ಚಾರ್ಜ್ ಅನ್ನೋದು ಇರಲಿಲ್ಲ. ಇನ್ನು ಬಿಸ್ನೆಸ್ ಮಾಡೋರಿಗೆ ಅವ್ರಿಗೆ ಮಾತ್ರ ಮುನ್ನೂರು ರೂಪಾಯಿ ಸರ್ವಿಸ್ ಚಾರ್ಜನ್ನು ಕಟ್ ಮಾಡ್ತಾಯಿದ್ರು, ಅದು ಕೂಡ ಒಂದು ವರ್ಷಕ್ಕೆ. ಇನ್ನು ಎಸ್ ಎಮ್ ಎಸ್ ಅಲರ್ಟ್ಗೆ ಬಂದರೆ ಅದು ಕೂಡ ಒಂದು ವರ್ಷಕ್ಕೆ ಹದಿನೈದು ರೂಪಾಯಿ ಹಂಗೆ ಕಟ್ ಮಾಡ್ತಾಯಿದ್ರು. ಸಾರಿ, ಅದು ಮೂರು ತಿಂಗಳು ಒಂದ್ಸಲಿ ಕಟ್ ಮಾಡ್ತಾಯಿದ್ರು. ಈ ರೀತಿ ಇವರು ಸರ್ವಿಸ್ ಚಾರ್ಜ್ಗಳನ್ನ ಕಟ್ ಮಾಡ್ತಾಯಿದ್ರು. ಈಗ ಮತ್ತೆ ಪುನಃ ಹೊಸ್ದಾಗಿ ಆ ಸರ್ವಿಸ್ ಚಾರ್ಜಸ್ನೆಲ್ಲ ಜಾಸ್ತಿ ಮಾಡ್ತಾ ಬಂದಿದ್ದಾರೆ. ಹಾಗಾದರೆ ಈ ವರ್ಷದಿಂದ ಇವ್ರು ಮಾಡಿರುವಂಥ ರೂಲ್ಸ್ ಏನಿದೆ ಮತ್ತು ಯಾವುದಕ್ಕೆ ಎಷ್ಟೊಂದು ಬಿಲ್ ಮಾಡ್ತಿದ್ದಾರೆ ಅದನ್ನು ಪ್ರತಿಯೊಂದು ನೋಡ್ತಾ ಹೋಗೋಣ. ಇವ್ರು ಹೇಳೋ ಪ್ರಕಾರ ಮೊದಲನೇದಾಗಿ ನಾನ್ ಮೇಂಟೆನೆನ್ಸ್ ಅಕೌಂಟ್ ಅಥವಾ ಜೀರೋ ಬ್ಯಾಲೆನ್ಸ್. ಒಂದು ವೇಳೆ ನೀವು ಜೀರೋ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತಿದ್ರೆ, ಜೀರೋ ಬ್ಯಾಲೆನ್ಸ್ ಆದರೂ ಸರಿ ಅಥವಾ ಅವ್ರ ಬ್ಯಾಂಕ್ನಲ್ಲಿ ಅಧಿಕೃತವಾಗಿ ಮೆನ್ಷನ್ ಮಾಡಿರೋ ಪ್ರಕಾರ ಇಷ್ಟು ಅಮೌಂಟ್ ಅಂತ ಇರುತ್ತೆ. ಆ ಅಮೌಂಟನ್ನು ಪ್ರತಿ ತಿಂಗಳು ಮೇಂಟೈನ್ ಮಾಡಲೇಬೇಕು ನಿಮ್ಮ ಅಕೌಂಟ್ನಲ್ಲಿ. ಒಂದು ವೇಳೆ ನೀವು ಅದನ್ನು ಮಾಡದೇ ಇದ್ದರೆ ಪ್ರತಿ ತಿಂಗಳು ನಿಮಗೆ ಇಪ್ಪತ್ತೈದು ರೂಪಾಯಿ ಕಟ್ಟಾಗುತ್ತೆ. ಒಂದು ವೇಳೆ ನೀವೇನಾದರೂ ಒಂದು ವರ್ಷ ಹಾಗೇ ಮೇಂಟೈನ್ ಮಾಡಿಬಿಟ್ರೆ ಬ್ಯಾಂಕ್ನವರು ಕ್ಯಾಲ್ಕುಲೇಟ್ ಮಾಡ್ತಾರೆ, ಇಪ್ಪತ್ತೈದು ಇಂಟು ಹನ್ನೆರಡಕ್ಕೆ ಎಷ್ಟಾಗುತ್ತೆ ನೋಡಿ. ಕ್ಯಾಲ್ಕುಲೇಟ್ ಮಾಡಿದಾಗ ಅವ್ರಿಗೆ ಒಂದಿಷ್ಟು ಅಂತ ಅಮೌಂಟ್ ಅಂತ ಫಿಕ್ಸ್ ಮಾಡ್ತಾರೆ ವಿತ್ ಜಿ ಎಸ್ ಟಿ. ಅಷ್ಟು ಅಮೌಂಟ್ನು ಕೂಡ ನಿಮ್ಮ ಅಕೌಂಟ್ನಲ್ಲೇ ಕಟ್ ಮಾಡ್ತಾರೆ. ಇವ್ರು ಇಷ್ಟಿಗೆ ಸುಮ್ಮನೆ ಆಗ್ತಾರಾ? ಆಗೋದಿಲ್ಲ. ಯಾಕಂದರೆ ಇವ್ರು ನೆಕ್ಸ್ಟ್ ಟಾರ್ಗೆಟ್ ಇರೋದೇ ನಿಮ್ಮ ಹತ್ರ ಇರುವಂಥ ಡೆಬಿಟ್ ಕಾರ್ಡ್ ಮೇಲೆ. ಈಗ ನಾರ್ಮಲಾಗಿ ಎಲ್ಲರ ಹತ್ರನೂ ಡೆಬಿಟ್ ಕಾರ್ಡ್ ಇದ್ದೇ ಇರುತ್ತೆ. ಈ ಡೆಬಿಟ್ ಕಾರ್ಡಲ್ಲಿ ಎರಡು ಟೈಪು ಇರ್ತದೆ ಕಾಮನ್ನಾಗಿ, ಒಂದು ಕ್ಲಾಸಿಕ್ಕು, ಇನ್ನೊಂದು ಪ್ಲ್ಯಾಟಿನಮು.
ಈ ಎರಡು ಡೆಬಿಟ್ ಕಾರ್ಡ್ಗಳು ಕೂಡ ಒಂದೊಂದು ರೀತಿಯ ಸರ್ವಿಸ್ ಚಾರ್ಜ್ನ ಮೆನ್ಷನ್ ಮಾಡಿದ್ದಾರೆ. ನಿಮ್ಮ ಹತ್ರ ಏನಾದ್ರು ಕ್ಲಾಸಿಕ್ ಡೆಬಿಟ್ ಕಾರ್ಡ್ ಇತ್ತು ಅಂದರೆ ಅವರು ವರ್ಷಕ್ಕೆ ಇನ್ನೂರ ಮೂವತ್ತಾರು ರೂಪಾಯಿ ಕಟ್ ಮಾಡ್ತಾರೆ, ನಿಮ್ಮ ಅಕೌಂಟ್ನಿಂದಲೇ ಕಟ್ ಮಾಡೋದು ಅದು ಕೂಡ. ಅಥವಾ ನಿಮ್ಮ ಹತ್ರ ಪ್ಲಾಟಿನಮ್ ಡೆಬಿಟ್ ಕಾರ್ಡ್ ಇತ್ತು ಅಂದರೆ ಅವರು ಒಂದು ವರ್ಷಕ್ಕೆ ಐನೂರ ತೊಂಬತ್ತು ರೂಪಾಯಿನ ಕಟ್ ಮಾಡ್ತಾರೆ. ಈ ಅಮೌಂಟ್ ಕಟ್ಟಾದಮೇಲೆ ಮತ್ತೆ ನೀವು ಜೀರೋ ಅಕೌಂಟ್ಗೆ ಬರ್ತೀರಿ ಅಥವಾ ನಾನ್ ಮೇಂಟೆನೆನ್ಸ್ ಅಕೌಂಟ್ ಲಿಸ್ಟ್ಗೆ ಹೋಗ್ತೀರಿ ನೀವು. ಆಗ ಮತ್ತೆ ಪುನಃ ಅವರು ನಿಮ್ಮ ಅಮೌಂಟ್ನ ಮೈನಸ್ ಮಾಡ್ತಾ ಮಾಡ್ತಾನೆ ಹೋಗ್ತಾರೆ. ಹೇಗೋ ಏನೋ ಕಷ್ಟಪಟ್ಟು ಈ ಎರಡನ್ನೂ ಕೂಡ ಅಮೌಂಟನ್ನು ಕಟ್ಟಿದ ಮೇಲೆ ಆರಾಮಾಗಿರ್ಬೋದು ಅಂತ ನೀವು ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ಇವ್ರ ಟಾರ್ಗೆಟು ಇಷ್ಟೇ ಅಲ್ಲ, ಇನ್ನೂ ತುಂಬ ಇದೆ. ನಮ್ಮ ಹತ್ರ ಇರುವಂಥ ಡೆಬಿಟ್ ಕಾರ್ಡ್ಗಳನ್ನ ನಾವು ಕಾಮನಾಗಿ ಏನಕ್ಕೆ ಯೂಸ್ ಮಾಡ್ತೀವಿ? ಅಮೌಂಟನ್ನು ವಿತ್ಡ್ರಾಲ್ ಮಾಡೋಕ್ಕೆ ಅಲ್ವಾ? ನಾವು ಎ ಟಿ ಎಮ್ ಹತ್ರ ಹೋಗಿ ಅಮೌಂಟನ್ನು ವಿತ್ಡ್ರಾಲ್ ಮಾಡೋಕ್ಕೂ ಕೂಡ ಒಂದು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ ಮೀರಿ ನಾವು ಏನಾದ್ರು ಅಮೌಂಟನ್ನ ವಿತ್ಡ್ರಾಲ್ ಮಾಡಿದ್ರೆ ಅದಕ್ಕೂ ಕೂಡ ಒಂದಿಷ್ಟು ಅಂತ ಅಮೌಂಟನ್ನು ನಾವು ಕಟ್ಟಲೇಬೇಕಾಗುತ್ತೆ. ನಮ್ಮ ಅಕೌಂಟಿಂದ ಕಟ್ ಮಾಡ್ಕೋತಾರೆ ಅವರೇ. ನೀವು ಅಕೌಂಟ್ ಓಪನ್ ಮಾಡಿರುವಂಥ ಸೇಮ್ ಬ್ರ್ಯಾಂಚ್ನ ಎ ಟಿ ಎಮ್ನಲ್ಲಿ ಪ್ರತಿ ತಿಂಗಳು ನಿಮಗೆ ಹತ್ತು ಟ್ರಾನ್ಸಾಕ್ಷನ್ ಮಾತ್ರ ಫ್ರೀಯಾಗಿ ಕೊಟ್ಟಿರ್ತಾರೆ. ಒಂದು ವೇಳೆ ನೀವು ಹತ್ತು ಟ್ರಾನ್ಸಾಕ್ಷನನ್ನು ಕೂಡ ಕಂಪ್ಲೀಟ್ ಮಾಡಿ ಹನ್ನೊಂದನೇ ಟ್ರಾನ್ಸಾಕ್ಷನ್ ಹೋದಾಗ ನಿಮಗೆ ಅಕೌಂಟ್ನಲ್ಲಿ ಇಪ್ಪತ್ನಾಲ್ಕು ರೂಪಾಯಿ ಕಟ್ ಮಾಡ್ತಾರೆ. ಒಂದು ವೇಳೆ ನೀವು ಬೇರೆ ಬ್ರಾಂಚ್ನ ಎ ಟಿ ಎಮ್ನಲ್ಲಿ ಹೋಗಿ ಅಮೌಂಟ್ ವಿತ್ಡ್ರಾಲ್ ಮಾಡಿದ್ರೆ ಅದರಲ್ಲೂ ಕೂಡ ಪ್ರತಿ ತಿಂಗಳು ಐದು ಟ್ರಾನ್ಸಾಕ್ಷನ್ ಮಾತ್ರ ಫ್ರೀಯಾಗಿ ಕೊಟ್ಟಿರ್ತಾರೆ. ಒಂದು ವೇಳೆ ಐದು ಟ್ರಾನ್ಸಾಕ್ಷನ್ನ ಕಂಪ್ಲೀಟ್ ಮಾಡಾದ್ಮೇಲೂ ಕೂಡ ಮತ್ತೆ ಅದೇ ಬ್ರಾಂಚ್ನಲ್ಲಿ ಹೋಗಿ ಅಮೌಂಟನ್ನು ವಿತ್ಡ್ರಾಲ್ ಮಾಡಿದಾಗ ನಿಮ್ಮ ಅಕೌಂಟಲ್ಲೂ ಕೂಡ ಕಟ್ಟಾಗೇ ಆಯ್ತದೆ. ಆಗಲೂ ಬ್ಯಾಂಕ್ನವರು ಇಷ್ಟಿಗೆ ಸುಮ್ಮನಾಗ್ತಾರಾ? ಆಗೋದಿಲ್ಲ. ಯಾಕೆಂದರೆ ಇವರು ನೆಕ್ಸ್ಟ್ ಟಾರ್ಗೆಟ್ ಏನಪ್ಪ ಅಂದರೆ ಎಸ್ ಎಮ್ ಎಸ್ ಚಾರ್ಜು, ಅಂದರೆ S M S alert charge. ಏನು ನಿಮ್ಮ ಅಕೌಂಟ್ನಲ್ಲಿ ಅಮೌಂಟ್ ಬರೋದು ಹೋಗೋದು ಮೆಸೇಜ್ ಬರುತ್ತಲ್ಲ, ಅದಕ್ಕೆ ಇವ್ರು ಕಟ್ ಮಾಡೋಂಥ ಚಾರ್ಜು. ಮುಂಚೆ ಎಲ್ಲ ಇವರು ಪ್ರತಿ ಮೂರು ತಿಂಗಳಿಗೊಂದ್ಸಲಿ ಹದಿನೈದು ರೂಪಾಯಿ plus G S T add ಮಾಡಿಬಿಟ್ಟು ಕಟ್ ಮಾಡ್ತಾಯಿದ್ರು ಅಕೌಂಟಲ್ಲಿ. ಆದರೆ ಈಗ ಆ ರೀತಿ ಇಲ್ಲ. ಈಗ ಪ್ರತಿಯೊಂದು ಮೆಸೇಜ್ಗೂ ಕೂಡ ಇಪ್ಪತ್ತೆಂಟು ಪೈಸೆ ರೂಪಾಯಿ ಕಟ್ ಮಾಡ್ತಾ ಇರ್ತಾರೆ ಇನ್ನು ಅಕೌಂಟಲ್ಲಿ. ಪ್ರತಿ ತಿಂಗಳು ನಿಮಗೆ ಒಂದು ನೂರು ಮೆಸೇಜು, ಇನ್ನೂರು ಮೆಸೇಜ್, ಈ ಥರ ಎಷ್ಟು ಮೆಸೇಜ್ ಹೋಗುತ್ತೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಅಷ್ಟು ಅಮೌಂಟನ್ನು ನಿಮ್ಗೆ ಕಟ್ ಮಾಡ್ತಾರೆ ಅಕೌಂಟ್ನಲ್ಲಿ, ಎಸ್ ಎಮ್ ಎಸ್ ಅಲರ್ಟ್ ಅಂತ. ನೆಕ್ಸ್ಟು ಚೆಕ್ ಬುಕ್. ಈ ಚೆಕ್ ಬುಕ್ಕಲ್ಲಿರುವಂಥ ಪ್ರತಿಯೊಂದು ಪೇಜ್ಗೂ ಕೂಡ, ಅಂದರೆ ಒಂದೊಂದು ಚೆಕ್ ಪೇಪರ್ಗೂ ಕೂಡ ನೀವು ದುಡ್ಡು ಕಟ್ಟಲೇಬೇಕಾಗುತ್ತೆ. ಅಂದರೆ ಒಂದು ಚೆಕ್ ಪೇಪರ್ಗೆ ನಾಲ್ಕು ರೂಪಾಯಿ ಹಂಗೆ plus G S T cut ಮಾಡ್ತಾರೆ ಅವರು, ನಿಮ್ಮ ಅಕೌಂಟ್ನಲ್ಲೇ ಕಟ್ ಮಾಡೋದು ಅದು ಕೂಡ. ಇಷ್ಟೇ ಅಲ್ಲದೆ ಇನ್ನೂ ತುಂಬ ಚಾರ್ಜಸ್ ಇದೆ ಇವ್ರದ್ದು. ನಿಮ್ಮ ಪಾಸ್ಬುಕ್ ಅಪ್ಡೇಟ್ ಮಾಡಿಸೋದೇ ಆಗಲಿ, ಅಥವಾ phone number, date of birth, Gmail I D, photos, ಏನೇ ಅಪ್ಡೇಟ್ ಮಾಡಿದ್ರು ಕೂಡ ಪ್ರತಿಯೊಂದು ಕೂಡ ಇವರು ಚಾರ್ಜ್ ಮಾಡೇ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ನಾನೀಗ ಕೆನರಾ ಬ್ಯಾಂಕ್ನ ಸರ್ವಿಸ್ ಚಾರ್ಜ್ ಬಗ್ಗೆ ನಿಮಗೆಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀನಿ. ಎಲ್ಲ ಕೂಡ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇದರಲ್ಲಿ ಯಾವ್ದಾದ್ರು ಬೇರೆ ಏನಾದ್ರು ಡೌಟ್ ಇದ್ದಿದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನನಗೆ, ನಾನು ಉತ್ತರ ಕೊಡ್ತೀನಿ.